ಸ್ವಾಮಿ ಮುನಿರಾಜು ಅವರೇ, ನೀವೆಲ್ಲಿಂದ ಬಂದಿದ್ದೀರಾ, ನೀವು ಬಂದು ರಾಜಕೀಯ ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಜನಾದೇಶ ತಗೊಳ್ಳಿ ನೀವು. ಬಾಗೇಪಲ್ಲಿ ಕ್ಷೇತ್ರ ಕಾಂಗ್ರೆಸ್ಸಿನ ಭದ್ರಕೋಟೆ. 23ರ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಸುಬ್ಬಾರೆಡ್ಡಿ ಅಣ್ಣವರು 19,000 ಅಂತರದಿಂದ ಪ್ರತಿಸ್ಪರ್ಧಿ ಮೇಲೆ ಆಯ್ಕೆಯಾಗಿ ಈ ರಾಜ್ಯದ ಒಬ್ಬ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವತ್ತೂ ಕೂಡ ಈ ನಮ್ಮ ಕ್ಷೇತ್ರದ ಸ್ವಾತಂತ್ರ್ಯ ಬಂದ ಮೇಲೆ 3 ಸಾರಿ ಪ್ರತಿಸ್ಪರ್ಧಿಗಳು ಆಯ್ಕೆಯಾಗಿರೋ ವಿಚಾರ ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಇದು ಬಿಟ್ರೆ ಕಾಂಗ್ರೆಸ್ ಪಾರ್ಟಿನೇ ಇಲ್ಲಿ ವಿಧಾನಸಭಾ ಕ್ಷೇತ್ರದ, ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ಸಿನ ಬಂಡೆ ಆಗಿರ್ಬೋದು, ಕಾಂಗ್ರೆಸ್ಸಿನ MLA ಆಗಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಯಾಕಂದ್ರೆ ನಮ್ಮ ವಯಸ್ಸಿನವರೊಳಗೆ ಎಲ್ರಿಗೂ ಗೊತ್ತಿದೆ. ಅದನ್ನು ಬಿಟ್ಟು ಇವಾಗ ಒಂದು ರಿವೆಂಜ್ ಪಾಲಿಟಿಕ್ಸ್ ಏನು, ನಾವೇನೋ ಒಂದು ಜನಾದೇಶದಿಂದ ಹೊರತುಪಡಿಸಿ ಜನಾದೇಶ ಕೊಟ್ಟಿರೋ ಒಂದು ನಮ್ಮ ಸುಬ್ಬಾರೆಡ್ಡಿ ಅವರಿಗೆ ವಿರುದ್ಧವಾಗಿ ದಾವೆಯನ್ನು ಹೂಡ್ತಾರೆ. ಅದು ಮೊನ್ನೆ ಹಸಿಂದು ಅಂತ ಪ್ರಕಟವಾಗಿದ್ದಂತೆ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ. ಯಾಕಂದ್ರೆ ಜನಾದೇಶ ತಗೊಳ್ಳೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ದಯವಿಟ್ಟು ನೀವು ಕೇಳ್ಕೊಳ್ಳಿ ಸ್ವಾಮಿ ಮುನಿರಾಜು ಅವರೇ, ನೀವೆಲ್ಲಿಂದ ಬಂದಿದ್ದೀರಾ, ನೀವು ಬಂದು ರಾಜಕೀಯ ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಜನಾದೇಶ ತಗೊಳ್ಳಿ ನೀವು. ಜನರ ಮಧ್ಯೆ ಕೂತು ಜನರ ಕಷ್ಟ ಸುಖಗಳು ಸ್ಪಂದಿಸಿ ನೀವು, ನಿಮಗೂ ಅವಕಾಶ ಕೊಡ್ತಾರೆ. ಅದನ್ನು ಬಿಟ್ಬಿಟ್ಟು ಬೇರೆ ದಾರಿಗೆ ಹೋಗ್ಬಿಟ್ಟು ಇವಾಗ ನಾನು ಒಂದು ಸಣ್ಣ ಒಂದು ವ್ಯಾಪಾರಸ್ಥಾನೆ. ನಮ್ಮ ತಂದೆ ಬಹಳ ದೊಡ್ಡ ರೈತರು ಇರ್ಬೋದು, ಆದರೆ ಆ ರೈತನ ಮಗನಾಗಿ ನಾನು ಸಣ್ಣ ವ್ಯಾಪಾರ ಮಾಡಿಕೊಂಡು ನಾನು ಕೂಡ ಒಂದು ವರ್ಷಕ್ಕೆ 10 ಕೋಟಿ ರೂಪಾಯಿ ಕೂಡ ವಹಿವಾಟು ನಂದು, ಒಂದು ವರ್ಷದ ವಹಿವಾಟು ನಂದು. ಆದರೆ ನಾನು 30-35 ವರ್ಷದಿಂದ ನಮ್ಮ ಸುಬ್ಬಾರೆಡ್ಡಿ ಅನ್ನವರ ನಾನು ಅದರ ಒಂದು ವ್ಯವಹಾರದಲ್ಲಿ ನಾನು ಒಬ್ಬ ಭಾಗಿನೇ. ಭಾಗಿ ಅಂದ್ರೆ ಅವ್ರ ಉದ್ದಿಮೆಯಲ್ಲಿ ನಾನು ಒಂದು, ನಮ್ಮ ತಂದೆ ನಾನು ಹುಟ್ಟೋದಕ್ಕೆ ಮುಂಚೆಯಿಂದಲೂ ಆ ಉದ್ದಿಮೆಯಲ್ಲಿದ್ರು. ಆದ್ರೆ ನಾವು ಉದ್ದಿಮೆಗೆ ಹೋಗ್ದಿಲ್ಲ. ಅವರು ಹೋಗಿ ಇಲ್ಲಿಂದ ಹೋಗಿ ಬೆಂಗಳೂರಲ್ಲಿ ಒಂದು 55-60 ಅಂಗಡಿಗಳು ತೆಗೆದು ಆ ವಹಿವಾಟನ್ನ ಮಾಡ್ತಾ ಇರ್ತಾರೆ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು, ಅವ್ರಿಗೆ ವಯಸ್ಸು 60 ವರ್ಷ ಮೇಲೆ ಆಗಿದೆ. ಎಷ್ಟು ಅಂತ ನೋಡೋಕ್ಕಾಗುತ್ತೆ. ನನ್ನ ಫೈಲ್, ನಂದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕಂದ್ರೆ ನಂದು ಒಂದು 350-400 ಪೇಜ್ ಬರುತ್ತೆ. ನಂದು ಒಂದ್ ಅಂಗಡಿನೇ ಇರೋದು, ನಂದು ಏನು 25-30 ಅಂಗಡಿ ಇಲ್ಲ. ಆದ್ರೆ ಅದು ಅಚಾತುರ್ಯ ಆಗಿದೆ, ತಪ್ಪಾಗಿಲ್ಲ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ತಪ್ಪಾಗಿದೆ, ಆ ತಪ್ಪಿಗೆ ತಿದ್ಕೊಳ್ಳೋ ಒಂದು ಅವಕಾಶನ ನಮ್ಮ ಸಂವಿಧಾನ ಅಡಿಯಲ್ಲಿ ಇದೆ. ಅದೇ ತಪ್ಪಾಗ್ಬಿಟ್ರೆ ಗಲಗಾಕ್ಬಿಡ್ತಾರೆ, ಶಿಕ್ಷೆ ಕೊಟ್ಬಿಡ್ತಾರೆ ಅನ್ನೋ ಒಂದು ಭಾವನೆಗಳಲ್ಲಿ ಅವರು ಇದ್ದಾರೆ. ದಯವಿಟ್ಟು ತೆಗೆದಾಕಿ ಅದನ್ನ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ವ್ಯವಹಾರಗಳು ಮಾಡ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯಕ್ಕೋಸ್ಕರ ಆ ಸಂವಿಧಾನ ಬರ್ದಿದ್ದಾರೆ, ನಮಗೆ ಆ ಹಕ್ಕುಗಳು ಕೊಟ್ಟವ್ರೆ, ಅದ್ರ ಅಡಿಯಲ್ಲಿ ನಡೀತಾ ಇರೋದು. ಆದ್ರೆ ಇವರು ಸಂವಿಧಾನವನ್ನೇ ತಿದ್ದ ಪರಿಸ್ಥಿತಿಯಲ್ಲಿ ಇವರಿದ್ದಾಗ ಇವರನ್ನ ಏನು ನಿರೀಕ್ಷೆ ಮಾಡ್ಬೋದು ಹೇಳಿ? ನಮ್ಮ ತಾಲೂಕಾಗಲಿ, ನಮ್ಮ ರಾಜ್ಯಕ್ಕಾಗಲಿ, ನಮ್ಮ ದೇಶಕ್ಕಾಗಲಿ. ದಯವಿಟ್ಟು ನೀವೆಲ್ಲರೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಇದು ಬಾಗೇಪಲ್ಲಿ ಕ್ಷೇತ್ರ ಕಾಂಗ್ರೆಸ್ಸಿನ ಭದ್ರಕೋಟೆ. ಇಲ್ಲಿ ಯಾವುದು ನಮಗೆ ವಿರೋಧ ಪಕ್ಷಗಳು ಯಾವುದು ಕೂಡ ಲೆಕ್ಕಕ್ಕಿಲ್ಲ. ನಾವು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಇಲ್ಲೆಲ್ಲ ಸೇರಿದ್ದಾರೆ. ಇವತ್ತು ಅವರ ಅಭಿಮಾನಿಗಳಾಗಿ, ಅವರ ಕಾರ್ಯಕರ್ತರಾಗಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿ, ಮುಖಂಡರಾಗಿ ಎಲ್ಲರೂ ಸೇರಿ ಇವತ್ತು ನಾವು ಸುಬ್ಬಾರೆಡ್ಡಿ ಅನ್ನೋದು ಬೇರೆ ತುಂಬ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತದೆ. ಅಕಸ್ಮಾತ್ ಏನನ್ನ ಚುನಾವಣೆ ಬಂದ ಪಕ್ಷದಲ್ಲಿ ಹಿಂದೆ ಅವರು ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ 30,000 ಓಟ್ ತಗೊಂಡಿದ್ರು. ಎರಡನೇ ಸಾರಿ ಆಯ್ಕೆ ಆದಾಗ 15-14 ಸಾವಿರದ ಚಿಲ್ಲರೆ ಓಟು ಮೆಜಾರಿಟಿ ತಗೊಂಡಿದ್ರು. ಮೂರನೇ ಸಾರಿ ಯಾರು ಕೂಡ ಒಂದು ಸಾರಿ ಆದ್ಮೇಲೆ ಗ್ಯಾಪ್ 100% ಗ್ಯಾಪ್ ಇದ್ದೇ ಇರುತ್ತೆ. ಆದರೆ ನಮ್ಮ ಸುಬ್ಬಾರೆಡ್ಡಿ ಅನ್ನೋರ್ಗೆ ಹ್ಯಾಟ್ರಿಕ್ ಗೆಲುವು ತಂದು ಕೊಟ್ಟಿದ್ದಾರೆ ಈ ತಾಲೂಕಿನ ಜನರು, ಈ ತಾಲೂಕಿನ ನಮ್ಮ ಮತದಾರ ಪ್ರಭುಗಳು, ದೇವರುಗಳು. ನಾವು ದೇವರುಗಳಂದ್ರೂ ಕೂಡ ತಪ್ಪಾಗಲ್ಲ, ಯಾಕಂದ್ರೆ ಅವರ ಅಭಿವೃದ್ಧಿ ಇದೆ. ಏನೋ ಈ ನೋಡಿ, ಇವಾಗ ಒಂದು 12, 13 ವರ್ಷ, ಇನ್ನೊಂದು 3-4 ತಿಂಗಳಾದ್ರೆ 13 ವರ್ಷ ಆಗುತ್ತೆ ಸುಬ್ಬಾರೆಡ್ಡಿ ಅವರು MLA ಆಗಿ. ಯಾವ ಹಳ್ಳಿಗಳಲ್ಲಿ ಕೂಡ ಗಲಭೆಗಳಿಲ್ಲ, ಗಲಾಟೆಗಳಿಲ್ಲ. ಯಾವ ಬಾಗೇಪಲ್ಲಿಯಲ್ಲಿ ಕೂಡ ಊರಲ್ಲಿ 25,000 ಜನರು ಸಾರ್ವಜನಿಕರಿದ್ದಾರೆ. ಇಲ್ಲಿ ಯಾವುದು ಕೂಡ ಕೋಮುವಾದಿ ಗಲಭೆಗಳಿಲ್ಲ. ಒಬ್ಬರು ಇರ್ಬೋದು, ಮುಸ್ಲಿಮ್ರಿದ್ದಾರೆ, ಜೈನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಹಿಂದೂಗಳಿದ್ದಾರೆ. ಯಾವತ್ತು ಕೂಡ ಯಾರ ಮೇಲೆ ಯಾರು ಕೂಡ ವಿರೋಧವಾಗಿ ಹೋಗಿಲ್ಲ. ಅದಕ್ಕೆ ಜ್ಞಾಪಕ ಇಟ್ಕೊಳ್ಳಿ ನೀವು. ದಯವಿಟ್ಟು ನಿಮ್ಮನ್ನ ನೀವು ಕೇಳ್ಕೊಳ್ಳೋದ್ರೆ ರಾಜಕೀಯ ಮಾಡಿ. ನೀವು ರಾಜಕೀಯ ಮಾಡೋದ್ರಲ್ಲಿ ತಪ್ಪಿಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಈ ಭಾರತ ದೇಶದ ಪ್ರಜೆಯಾಗಿ ಎಲ್ರಿಗೂ ಹಕ್ಕಿದೆ. ನಾನು ಆಗ್ಬೇಕಂತ ಆಸೆ ಇದೆ, ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಬೆನ್ನಿಗೆ ಚೂರಿ ಹಾಕಿ ಏನೋ ನಾನು ಅಧಿಕಾರ ಹಿಡಿತೀನಿ ಅಂತ ಮಟ್ಟಕ್ಕೆ ಹೋದಾಗ ನೀವು ದಯವಿಟ್ಟು ಆ ಮನಸ್ಸಿಂದ ತೆಗೆದು ನೀವೇನನ್ನ ಇದ್ರೆ ಜನಾದೇಶದಿಂದ ಜನರ ಪರವಾಗಿ ನೀವು ಕೆಲಸ ಮಾಡಿ, ಜನಾದೇಶ ತಗೊಳ್ಳಿ, ನೀವು MLA ಆಗಿ ಅಂತ ನಿಮ್ಮ ಮುಖಾಂತರ ಎಲ್ರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ.
ಅವರಿಗೆ ಧೈರ್ಯ ತುಂಬ ಕೆಲಸ, ಅವ್ರ ಕುಟುಂಬಕ್ಕೆ ನಾವೆಲ್ಲ ಇದ್ದೀವಿ. ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ ಮುಖಂಡರಿದ್ದಾರೆ, ನಮ್ಮ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇದೆ. ಈಗಾಗಲೇ ಅವರು ನಮ್ಮ ಸಿಎಂ ಅವರು, DCM ಅವರು, ಎಲ್ಲ ಮಂತ್ರಿಗಳು ಕೂಡ ಅವರಿಗೆ ಒಂದು ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ. ಸುಬ್ಬಾರೆಡ್ಡಿ ಅನ್ನೋರ ಜೊತೆಗೆ ನಾವೆಲ್ಲ ಇದ್ದೀವಿ. ಯಾರು ಕೂಡ ನಾವು ಹಿಂದೆ ಸರಿಯೋದು ಬೇಡ. ಮುಂದೆ ಬರುತ್ತೆ, ರಾಜಕೀಯಗಳಲ್ಲಿ ಬರುತ್ತೆ. ಇವಾಗ TPS, ZP ಅಂತೆ, ಇವಾಗ ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳಲ್ಲಿ ನೋಡ್ತು ಗೊತ್ತಾಗುತ್ತೆ ಅವ್ರಿಗೆ ಏನು ಜನಾದೇಶ ಇದೆ, ಹೆಂಗಿದೆ ಕಾಂಗ್ರೆಸ್ ಪಾರ್ಟಿ ಅಂತ ಗೊತ್ತಾಗುತ್ತೆ. ಆದ್ರಿಂದ ನೀವೆಲ್ಲರೂ ಕೂಡ ನಾವು ಸೇರಿ ಕಾಂಗ್ರೆಸ್ ಕಾರ್ಯಕರ್ತರು, ಬಾಗೇಪಲ್ಲಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಮತದಾರರು, ಕಾರ್ಯಕರ್ತರು, ಮುಖಂಡರು ಸೇರಿ ನಾವು ಅವ್ರಿಗೆ ಧೈರ್ಯ ತುಂಬ ಕೆಲಸ ಮಾಡೋಣ ಅಂತ ಹೇಳ್ತಾ.